ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Praveeninfoworld. ಸ್ನೇಹಿತರೆ ಸ್ನೇಹಿತರೆ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾದ ಚೀನಾ ನಾಗರಿಕತೆ ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಇವತ್ತು ಗ್ರೀಕ್ ನಾಗರಿಕತೆ ಅದರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾವು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಈ ಒಂದು ಗ್ರೀಕ್ ನಾಗರಿಕತೆಯು ಯಾವ ರೀತಿ ಉಗಮವಾಗುತ್ತದೆ, ಇಲ್ಲಿ ಯಾವ ಯಾವ ಜನಾಂಗದವರು ಪ್ರಮುಖವಾಗಿ ವಾಸ ಮಾಡ್ತಾರೆ, ಯಾವ ಯಾವ ರಾಜರುಗಳು ಇಲ್ಲಿ ಆಳ್ವಿಕೆಯನ್ನು ಮಾಡ್ತಾರೆ ಎಂಬುದನ್ನು ನಾವು ಇವತ್ತು ನೋಡೋಣ ಸ್ನೇಹಿತರೆ, ಡಿಸ್ಕಸ್ ಮಾಡೋಣ. ಸೊ ವಿಡಿಯೋವನ್ನು ಫುಲ್ ನೋಡಿ, ಸಂಪೂರ್ಣವಾದ ಮಾಹಿತಿ ಒಂದೇ ವಿಡಿಯೋದಲ್ಲಿ. ಸೊ ಈ ಒಂದು ಗ್ರೀಕ್ ನಾಗರಿಕತೆ ಗ್ರೀಕ್ ಈ ಒಂದು ಗ್ರೀಕ್ ನಾಗರಿಕತೆಯು ಗ್ರೀಕ್ ಮೆಡಿಟೇರಿಯನ್ ಸಮುದ್ರದಲ್ಲಿರುವ ಒಂದು ಪರ್ಯಾಯ ದ್ವೀಪವಾಗಿದೆ ಸ್ನೇಹಿತರೆ, ಒಂದು ಪರ್ಯಾಯ ದ್ವೀಪವಾಗಿದೆ. ಗ್ರೀಕರು ಇಂಡೋ ಯುರೋಪಿಯನ್ ಜನಾಂಗಕ್ಕೆ ಸೇರಿರುತ್ತಾರೆ ಸ್ನೇಹಿತರೆ. ಅಂದರೆ ಗ್ರೀಕ್ ನಾಗರಿಕತೆಯಲ್ಲಿ ವಾಸಿಸುವ ಎಲ್ಲ ಜನರು ಪ್ರಮುಖವಾಗಿ ಇಂಡೋ ಯುರೋಪಿಯನ್ ಜನಾಂಗಕ್ಕೆ ಸೇರಿರುತ್ತಾರೆ ಸ್ನೇಹಿತರೆ. ಮತ್ತು ಪ್ರಾಚೀನ ಗ್ರೀಕರಲ್ಲಿ ಅಯೋಲಿಯನ್, ಅಯೋನಿಯನ್, ಡೋರಿಯನ್ ಎಂಬ ಮೂರು ರೀತಿಯ ಪಂಗಡಗಳಿರುತ್ತವೆ ಸ್ನೇಹಿತರೆ. ಎಂಬ ಮೂರು ರೀತಿಯ ಪಂಗಡಗಳು ಇಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತದೆ. ಮತ್ತು ಇಲ್ಲಿ ಮೂರು ಸಾವಿರ ವರ್ಷಗಳ ಹಿಂದೆ ಗ್ರೀಕ್ನ ಪ್ರತಿ ಪಂಗಡಕ್ಕೆ ಒಬ್ಬ ರಾಜರನ್ನು ಇಲ್ಲಿ ನೇಮಕ ಮಾಡ್ತಾಯಿದ್ರು. ಮತ್ತು ಇಲ್ಲಿ ಪ್ರಮುಖವಾಗಿ ಅಥೆನ್ಸ್ ಮತ್ತು ಸ್ಪಾರ್ಟಾ ನಗರಗಳು ಪ್ರಮುಖವಾಗಿ ಇಲ್ಲಿ ಕಂಡುಬರ್ತವೆ ಸ್ನೇಹಿತರೆ. ಈ ಒಂದು ಎರಡು ನಗರಗಳಿಂದ ಈ ಒಂದು ಗ್ರೀಕ್ ನಾಗರಿಕತೆ ಆರಂಭವಾಗುತ್ತದೆ. ನಂತರ ಈ ಒಂದು ಗ್ರೀಕ್ ನಾಗರಿಕತೆಯಲ್ಲಿ ರಾಜಕೀಯ ಇತಿಹಾಸವು, ಅಂದರೆ ಒಂದು ರಾಜಕೀಯವಾಗಿ ರಾಜರುಗಳು ಯಾವ ರೀತಿ ಗ್ರೀಕ್ ನಾಗರಿಕತೆಯನ್ನು ಆಳ್ವಿಕೆ ಮಾಡ್ತಾರೆ, ಅದರ ಇತಿಹಾಸ ಏನಿದೆ ಎಂಬುದನ್ನು ನಾವಿಲ್ಲಿ ನೋಡೋಣ ಬನ್ನಿ. ಈ ಒಂದು ನಾವು ಹಿಂದೆ ಮೇಲೆ ನೋಡಿದ ಹಾಗೆ ಗ್ರೀಕ್ ನಾಗರಿ ನಾಗರಿಕತೆಯಲ್ಲಿ ಪ್ರಮುಖವಾಗಿ ಎರಡು ನಗರಗಳು ಕಂಡುಬರ್ತವೆ, ಅಥೆನ್ಸ್ ಮತ್ತು ಸ್ಪಾರ್ಟಾ ನಗರಗಳು. ಅದರಲ್ಲಿ ಅಥೆನ್ಸ್ ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಅಥೆನ್ಸ್ ಅಥೆನ್ಸ್ ಗ್ರೀಸ್ನಲ್ಲಿ ಪ್ರಜಾಪೋ ಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿದ ಒಂದು ನಗರ ರಾಜ್ಯವಾಗಿದೆ. ಅಥೆನ್ಸ್ನಲ್ಲಿದ್ದ ರಾಜಪ್ರಭುತ್ವವನ್ನು ನೆಲೆಗೊಳಿಸಿದನು ಇನ್ನು ಈ ಒಂದು ನೆಲೆಗೊಳಿಸಿದನು ಮತ್ತು ನಂತರ ಅಥೆನ್ಸ್ನಲ್ಲಿ ಪೆರಿಕ್ಲಿ ಪೆರಿಕ್ ಪೆರಿಕ್ಲೀಸ್ನ ಕಾಲ ಆರಂಭವಾಗುತ್ತದೆ ಸ್ನೇಹಿತರೆ. ಪೆರಿಕ್ಲೀಸ್ನ ಕಾಲವನ್ನು ಗ್ರೀಸಿನ ಸುವರ್ಣಯುಗ ಎಂದು ಸಹ ಇಲ್ಲಿ ಕರೆಯಬಹುದು. ಅಥೆನ್ಸ್ನನ್ನು ಹೆಲ್ಲಾಸ್ನ ಶಾಲೆ ಎಂದು ಪೆರಿಕ್ಲಿಸ್ ಕರೆದಿದ್ದಾನೆ. ಇವು ಪ್ರಮುಖವಾದ ಒಂದು ಪಾಯಿಂಟ್ಸ್ ಆಗಿದೆ, ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ.
ಮತ್ತು ಇಲ್ಲಿ ಸ್ಪಾರ್ಟಾ ಇದೊಂದು ನಗರ ರಾಜ್ಯವಾಗಿದೆ. ಡೋರಿಯನ್ ಪಂಗಡದ ರಾಜಧಾನಿ ಸ್ಪಾರ್ಟಾ ಆಗಿದೆ. ಅಂದರೆ ಡೋರಿಯನ್ ಎಂಬ ಪಂಗಡದವರ ರಾಜಧಾನಿ ಸ್ಪಾರ್ಟಾವಾಗಿದೆ. ಪರ್ಷಿಯಾದ ಸಾಮ್ರಾಟನಾದ ಡೇರಿಯಸ್ಸನು ಗ್ರೀಸಿನ ಮೇಲೆ ದಾಳಿ ಮಾಡಿದಾಗ ಅಥೆನ್ಸ್ ಮತ್ತು ಸ್ಪಾರ್ಟಾ ನಗರ ರಾಜ್ಯಗಳು ಒಗ್ಗೂಡಿ ಪರ್ಷಿಯನ್ನರನ್ನು ಮ್ಯಾರಥಾನ್ ಕದನದಲ್ಲಿ ಸೋಲಿಸುತ್ತಾರೆ ಅಥವಾ ಮಣಿಸುತ್ತಾರೆ. ಮುಂದೆ ಅಥೆನ್ಸ್ ಮತ್ತು ಸ್ಪಾರ್ಟಾಗಳ ನಡುವೆ ಒಂದು ಸಂಘರ್ಷವು ಏರ್ಪಡುತ್ತದೆ ಸ್ನೇಹಿತರೆ. ಸೊ ಆ ಒಂದು ಸಂಘರ್ಷದಲ್ಲಿ ಸ್ಪಾರ್ಟಾ ದೇಶವು ಅಥೆನ್ಸನ್ನು ಮಣಿಸಿ ಅದು ಸ್ಪಾರ್ಟಾ ದೇಶವು ನಗರವು ಜಯಗೊಳಿಸುತ್ತದೆ. ನಂತರ ಈ ಒಂದು ಪ್ರಮುಖವಾಗ ನಂತರ ಈ ಒಂದು ಗ್ರೀಕ್ ನಾಗರಿಕತೆಯಲ್ಲಿ ಪ್ರಮುಖವಾಗಿ ಕೊಡುಗೆಗಳು ಏನಿದೆ ಎಂಬುದನ್ನು ನಾವು ಇವತ್ತು ಡಿಸ್ಕಸ್ ಮಾಡೋಣ. ಸೊ ಇಲ್ಲಿ ಅಥೆನ್ಸ್ ನಗರದಲ್ಲಿ ಅಥೆನಾ ಎಂಬುದು ಒಂದು ನಗರದ ಗ್ರಾಮ ದೇವತೆಯಾಗಿದೆ ಮತ್ತು ಒಲಿಂಪಿಯಾದಲ್ಲಿ ಜ್ಯೂಸ್ ಎಂಬ ಒಂದು ದೇವಾಲಯವಿದೆ. ತತ್ವಶಾಸ್ತ್ರಕ್ಕೆ ತತ್ವಶಾಸ್ತ್ರಕ್ಕೆ ಗ್ರೀಕರ ಕೊಡುಗೆ ಅಪಾರವಾದುದು. ಗ್ರೀಕ್ನ ತತ್ವಜ್ಞಾನಿ ಸಾಕ್ರೆಟಿಸ್. ಈ ಒಂದು ಸಾಕ್ರೆಟಿಸ್ ಇವರು ಗ್ರೀಕ್ನ ತತ್ವಜ್ಞಾನಿರಾಗಿದ್ದಾರೆ. ಸಾಕ್ರೆಟಿಸ್ ರವರ ಶಿಷ್ಯ ಪ್ಲೇಟೋ, ಪ್ಲೇಟೋರವರ ಶಿಷ್ಯ ಅರಿಸ್ಟಾಟಲ್, ಅರಿಸ್ಟಾಟಲ್ ರವರ ಶಿಷ್ಯ ಮ್ಯಾನೆಡೋನಿಯಾದ ರಾಜನಾದ ಅಲೆಕ್ಸಾಂಡರ್. ಅಲೆಕ್ಸಾಂಡರ್ ಎಂಬುದು ನಮಗೆ ಪ್ರಮುಖವಾದ ಒಂದು ಪ್ರಶ್ನೆಯಾಗಿದೆ. ಪ್ಲೇಟೋ ಅಕಾಡೆಮಿ ಪ್ಲೇಟೋ ಎಂಬುವರು ಅಕಾಡೆಮಿ ಎಂಬಲ್ಲಿ ಶೈಕ್ಷಣಿಕ ಸಂಸ್ಥೆಯನ್ನು ಸ್ಥಾಪಿಸುತ್ತಾರೆ. ಡೆಮೋಸ್ತಾನಿಕ್ ಗ್ರೀಕ್ನ ಉತ್ತಮವಾದ ಭಾಷಣಕಾರ. ಅಂದರೆ ಗ್ರೀಕ್ ನಾಗರಿಕತೆಯಲ್ಲಿ ಯಾವುದೇ ರೀತಿಯ ಒಂದು ಸಮಾರಂಭ ನಡೆದರೂ ಅದರಲ್ಲಿ ಪ್ರಮುಖವಾಗಿ ಡೆಮೋಸ್ತಾನಿಕ್ ಎಂಬುವನು ಭಾಷಣಕಾರರಾಗಿ ಆಗಮನವನ್ನು ಮಾಡ್ತಾರೆ ಸ್ನೇಹಿತರೆ. ಮತ್ತು ಇಲ್ಲಿ ಹೋಮರ್ ಎಂಬ ಒಂದು ಕವಿಯು ಇವರಿಗೆ ಪ್ರಮುಖವಾಗಿ ಒಂದು ಕಣ್ಣು ಕಣ್ಣಿಲ್ಲದ ಕವಿಯು ಇಲಿಯಡ್ ಮತ್ತು ಒಡಿಸಿ ಎಂಬ ಎರಡು ಪ್ರಮುಖವಾದ ಒಂದು ಮಹಾಕಾವ್ಯಗಳನ್ನು ಇಲ್ಲಿ ಬರೀತಾರೆ ಸ್ನೇಹಿತರೆ. ಇತಿಹಾಸದ ಪಿತಾಮಹರಾದ ಹೆರೋಡಾಟಸ್ ಮತ್ತು ತುಸಿಡಿಡಾಸ್ ಇವರು ಪ್ರಮುಖವಾದ ಒಂದು ಗ್ರೀಕ್ ನಾಗರಿಕತೆಯಲ್ಲಿ ಕಂಡುಬರುವಂತಹ ಇತಿಹಾಸಕಾರರು. ಪೆರಿಕ್ಲೀಸ್ನು ಕಟ್ಟಿಸಿದ ಅಥೆನ್ಸ್ನ ಪಾರ್ಥೆನಾನ್ ದೇವಾಲಯವು ಗ್ರೀಕರ ಒಂದು ಸುಂದರವಾದ ವಾಸ್ತುಶಿಲ್ಪವಾಗಿತ್ತು. ಗ್ರೀಕರ ಶಿಲ್ಪಗಳು ಮಾನವನ ದೇಹದ ರಚನೆಯಂತೆ ಕಾಣುತ್ತಿದ್ದವು ಸ್ನೇಹಿತರೆ. ಅಂದರೆ ಇಲ್ಲಿ ಗ್ರೀಕ್ ನಾಗರಿಕತೆಯಲ್ಲಿ ಪ್ರಮುಖವಾಗಿ ನಿರ್ಮಿಸಿರುವ ಎಲ್ಲ ರೀತಿಯ ಶಿಲ್ಪಗಳು ಮಾನವನ ದೇಹದಂತೆ ಪ್ರಮುಖವಾಗಿ ಕಾಣ್ತಾ ಇದ್ವು ಸ್ನೇಹಿತರೆ. ಮಾನವನ ದೇಹದಂತೆ ಎಲ್ಲ ರೀತಿಯ ಶಿಲ್ಪಗಳು ಕಾಣ್ತಾ ಇದ್ವು. ಮೈರಾನ್ ಎಂಬುದು ಅಲ್ಲಿನ ಪ್ರಮುಖವಾದ ಶಿಲ್ಪಿಯಾಗಿದೆ. ಮತ್ತು ಪಾಲಿಗ್ನಾಟಸ್ ಅಂದಿನ ಪ್ರಮುಖ ಚಿತ್ರಕಾರ. ಈ ಎಲ್ಲ ರೀತಿಯ ಪ್ರಮುಖ ಶಿಲ್ಪಿಗಳ ಒಂದು ಚಿತ್ರಕಾರ ಪಾಲಿಗ್ನಾಟಸ್. ಮತ್ತು ವೈದ್ಯಶಾಸ್ತ್ರದ ಪಿತಾಮಹರಾಗಿ ಹಿಪ್ಪೋಕ್ರಟಿಸ್ ರವರು ಇಲ್ಲಿ ಪ್ರಮುಖವಾಗಿ ನಾವು ನೋಡ್ಬೋದು. ಇವರು ಗ್ರೀಕ್ ದೇಶಕ್ಕೆ ಸೇರಿದವರು. ಈ ಒಂದು ಮ್ಯಾರಥಾನ್ ಓಟ ನಾವು ಮೇಲೆ ನೋಡಿದ ಹಾಗೆ ಇಲ್ಲಿ ಗ್ರೀಕ್ ಮತ್ತು ಪರ್ಷಿಯರಿಗೆ ಒಂದು ಮ್ಯಾರ ಯುದ್ಧ ನಡೆಯುತ್ತೆ. ಅದರಲ್ಲಿ ಮ್ಯಾರಥಾನ್ ಕದನ ಅದು ಯಾವ ರೀತಿ ಬರುತ್ತದೆ ಎಂಬುದನ್ನು ನಾವಿಲ್ಲಿ ಚರ್ಚೆ ಮಾಡೋಣ ಸ್ನೇಹಿತರೆ. ಗ್ರೀಕರಿಗೂ ಪರ್ಷಿಯನ್ನರಿಗೂ ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ನಡೆದ ಮ್ಯಾರಥಾನ್ ಕದನದಲ್ಲಿ ಗ್ರೀಕರು ಜಯಗೊಳಿಸಿದರು.
ಯುದ್ಧ ಭೂಮಿಯಿಂದ ಇಪ್ಪತ್ನಾಲ್ಕು ಮೈಲಿ ದೂರದಲ್ಲಿದ್ದ ಅಥೆನ್ಸ್ಗೆ ಈ ಸಂತೋಷವಾದ ಸುದ್ದಿಯನ್ನು ತಿಳಿಸಲು ಫಿಲಿಪಿಡೆಸ್ ಎಂಬ ಸೈನಿಕ ಅಥೆನ್ಸ್ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರ ಓಡಿ ಓಡುತ್ತಾನೆ ಸ್ನೇಹಿತರೆ. ಅಂತಿಮವಾಗಿ ವಿಜಯದ ಸುದ್ದಿಯನ್ನು ಅಥೆನ್ಸ್ಗೆ ಬಂದು ಮುಟ್ಟಿಸಿ ಅವನು ಕುಸಿದು ಬಿದ್ದು ಸ ಸಾಯುತ್ತಾನೆ. ಅವನ ಸ್ಮರಣಾರ್ಥಕ್ಕಾಗಿ ಒಲಿಂಪಿಕ್ ಕ್ರೀಡೆಗಳಲ್ಲಿ ಮ್ಯಾರಥಾನ್ ಓಟವನ್ನು ಸೇರಿಸಿದರು. ಗ್ರೀಸಿನ ಪ್ರಜಾಪ್ರಭುತ್ವವನ್ನು ಗ್ರೀಸಿನ ಮ್ಯಾಸಿಡೋನಿನ ದೊರೆ ಫಿಲಿಪ್ ನಾಶಪಡಿಸುತ್ತಾನೆ. ನಂತರ ಇವನ ಮಗ ಅಲೆಕ್ಸಾಂಡರ್ ಅದಕ್ಕೆ ಆಳ್ವಿಕೆ ಮಾಡ್ತಾನೆ. ಈ ಅಲೆಕ್ಸಾಂಡರ್ ಚಿಕ್ಕ ವಯಸ್ಸಿನಲ್ಲಿಯೇ ಹಲವಾರು ಅಂದರೆ ಈಜಿಪ್ಟ್, ಬ್ಯಾಬಿಲೋನ್, ಪರ್ಷಿಯಾಗಳನ್ನು ಗೆದ್ದು ಭಾರತಕ್ಕೆ ಆಗಮಿಸುತ್ತಾನೆ. ಇವನು ಈಜಿಪ್ಟ್ನಲ್ಲಿ ಅಲೆಕ್ಸಾಂಡ್ರಿಯಾ ಎಂಬ ಒಂದು ನಗರವನ್ನು ಸ್ಥಾಪನೆ ಮಾಡ್ತಾನೆ. ನಾವು ಈ ಒಂದು ಹಿಂದೆ ಅಂದರೆ ಮೇಲೆ ಚರ್ಚೆ ಮಾಡಿದಂತಹ ಗ್ರೀಕ್ ನಾಗರಿಕತೆಯ ಬಗ್ಗೆ ಒಂದು ಪ್ರಮುಖವಾದ ಎರಡು ಪ್ರಶ್ನೆಗಳನ್ನು ನಾವಿಲ್ಲಿ ತೆಗೆದಿದ್ದೇವೆ. ಅಂದರೆ ನಾವು ತೆಗೆದಿಲ್ಲ, ಬುಕ್ಸಲ್ಲೇ ಕೊಟ್ಟಿದ್ದರು. ಅದರಲ್ಲಿ ಪ್ರಮುಖವಾಗಿ ಎರಡು ಕ್ವಶನ್ಸ್ಗಳು. ಒಂದು, ವೈದ್ಯಶಾಸ್ತ್ರದ ಪಿತಾಮಹ ಯಾರು? ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ದೀವಿ ಮೇಲೆ. ಎರಡನೇದು, ಗ್ರೀಸಿನ ಪ್ರಮುಖ ಇತಿಹಾಸಕಾರರು ಯಾರು? ಇದರ ಬಗ್ಗೆ ಸಹ ನಾವು ಡಿಸ್ಕಸ್ ಮಾಡಿದ್ದೀವಿ. ಸೊ ಯಾರ್ಯಾರಿಗೆ ಉತ್ತರ ಗೊತ್ತಿದೆ ಎಲ್ಲರೂ ಕಮೆಂಟ್ಸ್ ಮೂಲಕ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. Thank you, ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ.